ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ರಿಗೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ. ಭಾರತದ ರಸ್ತೆಗಳಲ್ಲಿ ಒಂದು ಹೆಸರಿದೆ, ಅದು ಪ್ರತಿ ಬೀದಿಲಿ ಕೇಳಿಬರುತ್ತೆ, ಪ್ರತಿ ಪ್ರದೇಶದಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ ಹೆಸರೇ ಸುಜುಕಿ. ಸುಜುಕಿಯ ಕಾರ್ಗಳು ಜಮ್ಮು ಕಾಶ್ಮೀರಿಂದ ಕೇರಳವರೆಗೆ ಮತ್ತು ಅಸ್ಸಾಂನಿಂದ ರಾಜಸ್ಥಾನದವರೆಗೂ ಎಲ್ಲ ಕಡೆನೂ ಕಾಣಿಸ್ಕೊಳ್ಳುತ್ತೆ. ಸುಜುಕಿ ನಮ್ಮ ದೇಶದಲ್ಲಿ ಇಷ್ಟು ಜನಪ್ರಿಯವಾಗಿದ್ದೇಕೆ? ಅದರ ರಹಸ್ಯ ಏನು? ಭಾರತೀಯ ಮಾರುಕಟ್ಟೆಯನ್ನು ಸುಜುಕಿ ಯಾಕೆ ಆಳ್ತಾ ಇದೆ? ಇದ್ರ ಬಗ್ಗೆ ನಿಮಗೆ ತಿಳಿದಿದೆಯಾ? ಹಾಗಾದರೆ ಬನ್ನಿ, ಸುಜುಕಿ ನಮ್ಮ ದೇಶದಲ್ಲಿ ಇಷ್ಟೊಂದು ಪ್ರಾಬಲ್ಯ ಸಾಧಿಸಿದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಭಾರತೀಯರ ಜೀವನದಲ್ಲಿ ಕಾರುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಕೈಗೆಟುಕುವಂತಹ ಬೆಲೆಗಳಲ್ಲಿ ಕಾರ್ ಸಿಗಬೇಕು ಮತ್ತು ಹೆಚ್ಚಿನ ಮೈಲೇಜ್ ಕೊಡುವಂತಹ ಕಾರ್ಗಳು ಬೇಕಾಗುತ್ತೆ. ಯಾಕೆಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ನಾವೆಲ್ಲ ಯೋಚನೆ ಮಾಡೋದೇ ಅದನ್ನ, ಕಾರ್ಗಳ ರೇಟು ನಮ್ಮ ಕೈಗೆಟುಕುವಂಥ ರೇಟಲ್ಲಿರಬೇಕು ಮತ್ತು ಮೈಲೇಜ್ನ ಜಾಸ್ತಿ ಕೊಡ್ತಾ ಇರಬೇಕು ಮತ್ತು ಸರ್ವಿಸ್ ಚೆನ್ನಾಗಿರಬೇಕು ಮತ್ತು ವಾಹನದ ಬಿಡಿ ಭಾಗಗಳು ಸ್ಪೇರ್ ಪಾರ್ಟ್ಸ್ ರೇಟೆಲ್ಲ ಕಡಿಮೆಯಲ್ಲಿ ಸಿಗಬೇಕು. ಈ ಅಂಶಗಳನ್ನ ತಲೆಯಲ್ಲಿಟ್ಕೊಂಡೆ ಸುಜುಕಿ ತನ್ನ ಕಾರ್ಗಳನ್ನ ತಯಾರು ಮಾಡಿ ಮಾರಾಟ ಮಾಡ್ತಿದೆ. ಸುಜುಕಿಯು ತನ್ನ ಗ್ರಾಹಕರ ಅಗತ್ಯತೆಗಳನ್ನ ಪೂರೈಸಲೆಂದೇ ವಿವಿಧ ಮಾದರಿಯ ಕಾರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡ್ತಿದೆ. ಅದು ಎಸ್ ಯು ಇಂದ ಹ್ಯಾಚ್ ಬ್ಯಾಕ್ವರೆಗೂ ಆಗಿರ್ಬೋದು, ಸಿಡಾನ್ ಕಾರ್ಗಳಿಂದ ಪಿಕಪ್ ಟ್ರಕ್ಗಳವರೆಗೆ ಆಗಿರ್ಬೋದು. ಮತ್ತು ಸುಜುಕಿ ಕಾರ್ಗಳು ಗ್ರಾಹಕರ ಕೈಗೆಟುಕುವ ರೇಟಲ್ಲಿರೋದಲ್ಲದೆ ಮತ್ತು ನಮ್ಮ ಭಾರತೀಯ ರೋಡ್ಗಳಿಗೆ ಸೂಕ್ತವಾಗಿವೆ. ಸುಜುಕಿಯ ಯಶಸ್ಸಿಗೆ ಮತ್ತೊಂದು ಕಾರಣ ಅಂದರೆ ಅದರ ಉತ್ಪಾದನೆ ಮತ್ತು ಸ್ಥಳೀಕರಣ. ಅಂದರೆ ಸುಜುಕಿಯ ಸುಜುಕಿಯು ತನ್ನ ಕಾರುಗಳನ್ನು ನಮ್ಮ ದೇಶದಲ್ಲೇ ಉತ್ಪಾದನೆ ಮಾಡುತ್ತೆ. ನಮ್ಮ ದೇಶದಲ್ಲೇ ಸುಜುಕಿಯ ಎಲ್ಲ ಕಾರುಗಳು ಮ್ಯಾನುಫ್ಯಾಕ್ಚರ್ ಆಗೋದು. ಇದರಿಂದ ಇಂಪೋರ್ಟ್ ಮಾಡ್ಕೊಳ್ಳೋಂಥ ಖರ್ಚು ಉಳಿಯುತ್ತೆ ಮತ್ತು ಬಿಡಿ ಭಾಗಗಳು ಕೂಡ ಇಲ್ಲೇ ತಯಾರಾಗೋದ್ರಿಂದ ಹೆಚ್ಚಿನ ಬೆ ಹೆಚ್ಚಿನ ಬೆಲೆಯಲ್ಲಿ ಅವು ಸಿಗಲ್ಲ. ನಮ್ಮ ಕೈಗೆಟುಕುವ ಬೆಲೆಯಲ್ಲೇ ಬಿಡಿ ಕಾರಿನ ಬಿಡಿ ಭಾಗಗಳು ಕೂಡ ಸಿಗುತ್ತೆ. ಮತ್ತು ಸುಜುಕಿ ತನ್ನ ಮಾರ್ಕೆಟಿಂಗ್ ಬ್ರ್ಯಾಂಡಿಂಗ್ ಬಗ್ಗೆ ಹೆಚ್ಚಿನ ಗಮನ ಹರಿಸುತ್ತೆ. ಈ ಸುಜುಕಿಯ ಅಡ್ವರ್ಟೈಸ್ಮೆಂಟ್ ಹೇಗಿರುತ್ತೆ ಅಂದರೆ ಭಾವನಾತ್ಮಕವಾಗಿ ಜನರ ಮನ ಮುಟ್ಟುವಂತೆ ಒಂದು ಸೆಂಟಿಮೆಂಟ್ ಮೂಲಕ ಈ ಸುಜುಕಿಯು ಜಾಹೀರಾತುಗಳನ್ನು ನೀಡುತ್ತೆ. ಮತ್ತು ಸುಜುಕಿ ಗ್ರಾಹಕರನ್ನು ತಮ್ಮ ಕಡೆ ಅಟ್ರಾಕ್ಷನ್ ಮಾಡ್ಕೊಳ್ಳೋದಕ್ಕೆ ಕಡಿಮೆ ಬೆಲೆಗೆ ಹೆಚ್ಚಿನ ಫೀಚರ್ಸ್ಗಳುಳ್ಳ ಕಾರ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಸುಜುಕಿ ಅವರು ಇವಾಗ ಫೋಕಸ್ ಮಾಡ್ತಾ ಇರೋದು petrol with C N G ವೆಹಿಕಲ್ಗಳ ಮೇಲೆ. ಡೀಸೆಲ್ ಇಂಜಿನ್ ಅಂತ ಬಂದಾಯಿತು. ಹಾಗಾಗಿ ಇವರು ಸುಜುಕಿ ಅವರು ಹೆಚ್ಚು ಗಮನ ಕೊಡ್ತಾ ಇರೋದೇ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಮೇಲೆ. ಇದುವರೆಗೆ ಆಗಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಸುಜುಕಿ ಅವರು ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ. ಸುಜುಕಿ ಅವರು ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡದೇ ಇರೋದಕ್ಕೆ ಇದು ಕೂಡ ಕಾರಣ ಇದೆ. ಯಾಕಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಕಡೆ ಹೋದರೆ ಅದೊಂದು ಸ್ವಲ್ಪ ದುಬಾರಿನೂ ಆಗುತ್ತೆ. ಈ ಸುಜುಕಿಯವರ ಮೇನ್ ಉದ್ದೇಶನೇ ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಫೀಚರ್ಸನ್ನು ಕೊಡೋದು. ಭಾರತೀಯ ಮಾರ್ಕೆಟಲ್ಲಿ ಸುಜುಕಿಯ ಕಾಂಪಿಟೇಷನ್ ಟಾಟಾ ಮತ್ತು ಮಹೇಂದ್ರ ಕಂಪ್ನಿಗಳ ಜೊತೆಗೆ ನಡೀತಾ ಇರುತ್ತೆ. ಈ ಮೂರು ಕಂಪ್ನಿಗಳು ತಮ್ಮದೇ ಆದ ಸಾಮರ್ಥ್ಯಗಳನ್ನು ಹೊಂದಿದೆ. ಟಾಟಾ ಮತ್ತು ಮಹೇಂದ್ರ ಕಾರ್ಗಳಲ್ಲಿ ಉತ್ತಮ ಸೇಫ್ಟಿ ಇದೆ. ಆದರೆ ಸುಜುಕಿಯ ಬೆಲೆ ಮತ್ತು ಮೈಲೇಜ್ಗೆ ಟಾಟಾ ಮತ್ತು ಮಹೇಂದ್ರ ಸೋಲುತ್ತೆ. ಟಾಟಾ ಮತ್ತು ಮಹೇಂದ್ರ ಕಡೆ ಹೋದರೆ ಅವರು ಹೆಚ್ಚು ಮಹತ್ವ ಕೊಡೋದು ಫೀಚರ್ಸ್ ಮತ್ತು ಸೇಫ್ಟಿಯ ಬಗ್ಗೆ. ಆದರೆ ಸುಜುಕಿ ಅವರು ಹೆಚ್ಚು ಪ್ರಾಮುಖ್ಯತೆ ಕೊಡೋದು ಕಡಿಮೆ ಬೆಲೆ ಮತ್ತು ಫೀಚರ್ಸ್ಗೆ. ಕಡಿಮೆ ಬೆಲೆ ಮತ್ತು ಫೀಚರ್ಸ್ನ ಇದನ್ನ ತಲೆಯಲ್ಲಿ ಇಟ್ಕೊಂಡೇ ಸುಜುಕಿ ತನ್ನ ಕಾರ್ಗಳನ್ನ ಮಾರಾಟ ಮಾಡ್ತಾ ಇದೆ. ಹಾಗಿರೋದ್ರಿಂದನೇ ಸುಜುಕಿಯನ್ನು ಸೋಲಿಸೋದಕ್ಕೆ ಬೇರೆ ಕಂಪ್ನಿಗಳಿಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಸುಜುಕಿಯನ್ನು ಸೋಲಿಸೋದು ಬೇರೆ ಕಂಪ್ನಿಯ ವಾಹನಗಳಿಗೆ ಕಷ್ಟ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಕಾರ್ಗಳು ಮಾರಾಟ ಆದರೆ ಅದರಲ್ಲಿ ಆರು ಕಾರ್ಗಳು ಸುಜುಕಿಯ ಕಂಪನಿಯ ಕಾರ್ಗಳಾಗಿರುತ್ತವೆ. ಸುಜುಕಿಯು ಗ್ರಾಹಕರಿಗೆ ಫುಲ್ಲಿ ಲೋಡೆಡ್ ಅಂದರೆ ಎಲ್ಲ ಎಲ್ಲ ಫೀಚರ್ಸ್ಗಳನ್ನು ಹೊಂದಿರುವಂಥ ಕಾರ್ಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತೆ. ಆದರೆ ಬೇರೆ ಕಂಪ್ನಿಯ ಕಾರ್ಗಳಿಗೆ ಅದು ಸಾಧ್ಯವಾಗೋದಿಲ್ಲ. ಆದರೆ ಸುಜುಕಿ ಈ ಒಂದು ವಿಷಯಕ್ಕೆ ಭಾಳ ಟ್ರೋಲ್ ಆಗ್ತಾ ಇದೆ. ಅದೇನೆಂದರೆ ಸುಜುಕಿಯ ಕಾರ್ಗಳಲ್ಲಿ ಫೀಚರ್ಸ್ ಜಾಸ್ತಿನೇ ಇದೆ, ಆದರೆ ಸೇಫ್ಟಿ ಇಲ್ಲ. ಸುಜುಕಿಯ ಎಲ್ಲ ಕಾರಿನ ಗುಣಮಟ್ಟವು ಕಡಿಮೆ ಇರುತ್ತೆ. ಬೇರೆ ಎಲ್ಲ ಕಂಪ್ನಿಯ ಕಾರ್ಗಳಿಗೆ ಹೋಲಿಸಿದರೆ ಸುಜುಕಿಯ ಕಾರ್ಗಳು ಹೆಚ್ಚು ದುರ್ಬಲವಾಗಿವೆ. ಅದಕ್ಕಾಗಿಯೇ ಸುಜುಕಿ ಕಂಪ್ನಿಯ ಕಾರ್ಗಳನ್ನ ಕಾಗದದ ವಾಹನಗಳು, ಪ್ಲಾಸ್ಟಿಕ್ ವಾಹನಗಳು ಅಂತಲೇ ಟ್ರೋಲ್ ಮಾಡ್ತಾರೆ. ಇದನ್ನ ಸುಜುಕಿಯವರು ಕೂಡ ಒಪ್ಕೊಂಡಿದ್ದಾರೆ. ಆದರೆ ಸುಜುಕಿಯವರು ಹೆಚ್ಚು ಗುರಿ ಇಟ್ಟಿದ್ದು ತಮ್ಮ ಗ್ರಾಹಕರು ಟೂ ವೀಲರ್ಸಿಂದ ಫೋರ್ ವೀಲರ್ಗೆ ಬದಲಾಗ್ತಾ ಇದ್ದಾರೆ ಅಂತ. ಯಾಕಂದರೆ ಗುಣಮಟ್ಟ ಕಡಿಮೆ ಇದ್ರೂ ಫೀಚರ್ಸ್ನ ಜಾಸ್ತಿ ಕೊಟ್ಟು ಕಡಿಮೆ ಬೆಲೆಯ ಕಾರ್ಗಳನ್ನ ಇವರು ತಯಾರು ಮಾಡಿ ಮಾರಾಟ ಮಾಡ್ತಾರೆ. ಆದರೆ ಇತ್ತೀಚೆಗೆ ಸುಜುಕಿಯವರು ಈ ಸುರಕ್ಷತೆಯನ್ನೇ ಅವರು ತಲೆಯಲ್ಲಿಟ್ಕೊಂಡು ಅವರ ಕಾರುಗಳ ಗುಣಮಟ್ಟವನ್ನು ಸುಧಾರಿಸ್ತಾ ಬಂದಿದ್ದಾರೆ. ಇತ್ತೀಚೆಗೆ ಫೈವ್ ಸ್ಟಾರ್ ಸೇಫ್ಟಿ ಇರೋಂಥ ಕಾರ್ಗಳನ್ನ ಕೂಡ ಸುಜುಕಿಯವರು ತಯಾರು ಮಾಡಿದ್ದಾರೆ. ಬೇರೆ ಕಂಪನಿಯ ಕಾರುಗಳ ಬೆಲೆ ಮತ್ತು ತೂಕ ಎರಡು ಹೆಚ್ಚಾಗಿರುತ್ತೆ. ಇದು ಮೈಲೇಜ್ಗೆ ಕೂಡ ಹೊಡೆತ ಬೀಳುತ್ತೆ. ಹಾಗಾಗಿ ಮಧ್ಯಮ ವರ್ಗದವರು ಹೆಚ್ಚು ಸುಜುಕಿಯವನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಭಾರತೀಯ ಮಾರ್ಕೆಟಲ್ಲಿ ಸುಜುಕಿ ಜನರಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದೆ. ಭಾರತೀಯ ಸೇನೆಯಲ್ಲೂ ಸಹ ಸುಜುಕಿಯ ಜಿಪ್ಸಿ ಗಾಡಿಗಳು ತುಂಬಾನೇ ಇದ್ದಾವೆ. ಸುಜುಕಿಯ ಒಮಿನಿ ಮತ್ತು ಈಕೋ ಗಾಡಿಗಳನ್ನು ಆ್ಯಂಬುಲೆನ್ಸ್ಗಳಲ್ಲಿ ಸಹ ಬಳಕೆ ಮಾಡ್ತಾರೆ. ಸುಜುಕಿಯ ಕೈಗೆಟಕುವ ಬೆಲೆಯ ಕಾರುಗಳು ಅನೇಕ ಮಧ್ಯಮ ವರ್ಗದ ಜನರ ಕನಸನ್ನು ಈಡೇರಿಸಿದೆ. ಸುಜುಕಿಯ ಯಶಸ್ಸಿಗೆ ಕಾರಣ ಏನಂದರೆ ಅವರು ನಮ್ಮ ಭಾರತೀಯ ಗ್ರಾಹಕರ ಅಗತ್ಯತೆಯನ್ನು ಅರ್ಥ ಅರ್ಥ ಮಾಡಿಕೊಂಡು ಕಾರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡಿದ್ದಾರೆ. ಫ್ಯೂಚರಲ್ಲಿ, ಭವಿಷ್ಯದ ಮಾರ್ಕೆಟಲ್ಲಿ ಸುಜುಕಿಯವರು ನಾಯಕರಾಗಿ ಉಳಿತಾರೆ. ಕೈಗೆಟಕುವ ಬೆಲೆಯ ಕಾರ್ಗಳು, ವಿಶ್ವಾಸಾರ್ಹತೆ ಮತ್ತು ಗ್ರಾಹಕರ ತೃಪ್ತಿಗೆ ಅವರು ಕೆಲಸ ಮಾಡ್ತಾರೆ. ಇದಿಷ್ಟು ನಮ್ಮ ದೇಶದಲ್ಲಿ ಸುಜುಕಿಯ ಯಶಸ್ಸಿಗೆ ಕಾರಣವಾದ ವಿಷಯಗಳು. ಸುಜುಕಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಈ ವಿಡಿಯೋನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.